K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಂದು ಅಂದರೆ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಗುತ್ತಿಗೆದಾರರ ಸಚಿನ್ ಪಂಚಾಳ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವರಾದ ಪ್ರಿಯಾಂಕ ಖರ್ಗೆ ಇವರ ರಾಜೀನಾಮೆ ನೀಡುವಂತೆ ಒತ್ತಾಯಿಸಿ ಮತ್ತು ಪ್ರಕರಣದ ಶೇಕಡ ಹದಿನೈದರಷ್ಟು ಹೆಚ್ಚಿಸಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದ ಸಿರುಗುಪ್ಪ ಪಟ್ಟಣದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಮಾನ್ಯ ಶ್ರೀ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸುತ್ತಾ ಮಾಜಿ ಶಾಸಕರಾದ ಎಂ ಎಸ್ ಸೋಮಲಿಂಗಪ್ಪ ಮತ್ತು ಕುಂಟ್ನಾಳ್ ಮಲ್ಲಿಕಾರ್ಜುನ ಹಾಗೂ ಯುವ ಮೋರ್ಚಾದ ಅಧ್ಯಕ್ಷರಾದ ವೆಂಕಟಪ್ಪ ಇವರು ಈ ಸಂದರ್ಭದಲ್ಲಿ ಏನೇನು ಮಾತನಾಡಿದ್ದಾರೆ ಎಂಬತಕ್ಕಂಥದನ್ನ ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಸರ್ಕಾರಕ್ಕೆ ಬಸ್ಸು ದರ ಜಾಸ್ತಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, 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 ಎಸ್ ಸಿ ಎಸ್ ಸಿ ಹಣವನ್ನು ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ.
ವಿದ್ಯುತ್ ಕೂಡ ದೊರಕ್ತಾ ಇಲ್ಲ. ನನಗೆ ನನಗೂ ಕೂಡ ಒಂದ್ ನಾಲ್ಕೈದು ಜನ ರೈತರು ಫೋನ್ ಮಾಡಿ ರಾತ್ರಿ ಹನ್ನೊಂದು ಗಂಟೆ ಕೊಟ್ಟು ಐದು ಗಂಟೆಗೆ ತೆಗಿತಾರೆ. ಆ ಹನ್ನೊಂದು ಗಂಟೆಗೆ ಹುಳ ಉಪ್ಪಡಿ ಹಾವು ಚೇಳು ಅನ್ನದೆ ಆ ಹೊತ್ತಿನಲ್ಲಿ ರೈತರಿಗೆ ಕರೆಂಟ್ ಕೊಟ್ರೆ ಯಾವ ನೀರ್ ಯಾವ ಹೊಲಕ್ಕೆ ಹೋಗ್ತಂತ ಕೂಡ ಗೊತ್ತಾಗೋದಿಲ್ಲ. ಅದನ್ನ ದಯಮಾಡಿ ಅಧಿಕಾರಿಗಳು ಒಂದು ಸಮಯನ ಬದಲಾವಣೆ ಮಾಡ್ರಿ. ಯಾಕಂದ್ರೆ ಬೆಳಿಗ್ಗೆ ಏಳು ಗಂಟೆಯಿಂದ ಆಗ್ಲಿ ಹನ್ನೊಂದು ಗಂಟೆ ತನಕ ಕೊಡ್ರಿ, ಹನ್ನೆರಡು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಕೊಡ್ರಿ. ಆ ಹೊತ್ತಿನಲ್ಲಿ ಕೊಟ್ರೆ ರೈತರಿಗೆ ಅನುಕೂಲ ಆಗ್ತತೆ. ಆ ಹೊತ್ತಿನಲ್ಲಿ ರೈತರು ಕೂಡ ಆ ಆರಾಮಾಗಿ ಹೋಗಿ ಅವರ ಒಂದು ಹೊಲದ ಕೆಲಸಗಳನ್ನ ಮಾಡ್ಕೊಂಬರಕ್ಕೆ ಅನುಕೂಲ ಆಗ್ತದಂತ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ, ಈ ಒಂದು ಪ್ರತಿಭಟನೆಯಲ್ಲಿ ಎಲ್ಲಾ ಹಿರಿಯರು ಮತ್ತು ಕಾರ್ಯಕರ್ತರು ಭಾಗವಹಿಸಿರ್ತಕ್ಕಂಥ ಎಲ್ಲಾ ನಮ್ಮ ಪಕ್ಷದ ಹಿರಿಯರಿಗೂ ಕಾರ್ಯಕರ್ತರಿಗೂ ಅವ್ರಿಗೆಲ್ಲರಿಗೂ ನಾನು ಆ ಧನ್ಯವಾದ ತಿಳಿಸುತ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಅನ್ನೋ ಒಂದು ಸರ್ಕಸ್ ಮೂಲಕ ನಿಮಗೆ ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ. ಯಾರೋ ಒಬ್ಬ ಒಂದು ಸಿರುಗುಪ್ಪ ಪಟ್ಟಣದಲ್ಲಿ ಒಂದು ಸರ್ಕಸ್ ತಗೊಂಬಂದಂತ ಪ್ರಾಣಿಗಳು ತಂದು ಸರ್ಕಸ್ ಹಾಕಿದ್ನಂತ ಎಲ್ಲ ಪ್ರಚಾರ ಮಾಡಿ ಇನ್ನೂರು ರೂಪಾಯಿ ಒಂದು ಟಿಕೆಟ್ ಅಂತ ಹೇಳಿ ಘೋಷಣೆ ಮಾಡಿದಂತ.
ಸಂಜೆ ಆದ್ಮೇಲೆ ಒಬ್ರು ಬರಲಿಲ್ಲ ಅಂತ ಸರ್ಕಸ್ಗೆ. ಇದೇನಿದು ಕರ್ಮ, ನಾನು ಎಷ್ಟೋ ದೂರದಿಂದ ಬಂದು ಸರ್ಕಸ್ ಹಾಕಿದ್ದೀನಿ, ಕರಡಿ ಹುಲಿ ಸಿಂಹ ಚಿರತೆ ಎಲ್ಲ ತಂದಿದ್ದೀನಿ, ಒಬ್ರು ಕೂಡ ಬರ್ತಾ ಇಲ್ಲಲ್ಲ ಈ ಊರಲ್ಲಿ ಅಂತೇಳಿ ಪಶ್ಚಾತ್ತಾಪ ಪಟ್ಕೊಂಡು ತಿರ್ಗಾ ಮಾಡ್ತೀನಿ ಏನಂತ ಮತ್ತೆ ಆಟೋ ಚಾಲಕನಿಗೆ ಮೈಕ್ ಅನೌನ್ಸ್ ಮಾಡೋರಿಗೆ ಇವತ್ತು ನೂರು ರೂಪಾಯಿ ಮಾಡ್ಬಿಡಪ್ಪ ಅಂತ ಹೇಳಿದಂತ. ಅವನು ಇವತ್ತು ನೂರು ರೂಪಾಯಿ ಇದೆ ಸರ್ಕಸ್ ಅಂತೇಳಿ ಊರು ತುಂಬ ಪ್ರಚಾರ ಮಾಡಿದಂತೆ. ಸಂಜೆ ಆದ್ರೆ ಯಾರು ಬರ್ಲಿಲ್ಲ ಅಂತ. ಇದೇನೇನು ಕರ್ಮ ಅಂತ ತಿರ್ಗಾ ಮಾಡ್ತಾನೆ, ಐವತ್ತು ರೂಪಾಯಿ ಅನೌನ್ಸ್ ಮಾಡ್ಬಿಡಪ್ಪ ಅಂತ ಅಂದಂತ. ಐವತ್ತು ರೂಪಾಯಿ ಅನೌನ್ಸ್ ಮಾಡಿದ್ರೆ ಕೂಡ ಯಾರು ಬರಲಿಲ್ಲ ಅಂತ. ತಿರ್ಗಾ ಮಾಡ್ತಾನೆ ಅನ್ನಂತ, ಫ್ರೀ ಅಂತ ಕೇಳ್ಬಿಡಪ್ಪ ಅಂತ ಹೇಳಿದಂತ. ಇಡೀ ಸಿರುಗುಪ್ಪ ಅಲ್ಲ, ಸಿಟಿ ಸಿರುಗುಪ್ಪ ತಾಲೂಕಿನ ಹಳ್ಳಿಗಳಲ್ಲೆಲ್ಲ ಬಂದು ಸರ್ಕಸ್ ನುಗ್ಗಿಬಿಟ್ರಂತ. ಅವಾಗ ಹೇಳಿದಂತ ಗೇಟ್ ಹಾಕ್ರ ಫಸ್ಟ್ ಅಂದಂತ. ಗೇಟ್ ಹಾಕಿದ್ರಂತ. ಎರಡ್ ಸಾವಿರ ರೂಪಾಯಿ ಕೊಟ್ರೆ ಹೊರಗೆ ಬರ್ತಿಲ್ಲ, ಹುಲಿ ತೆಗಿರಿ ಒಬ್ಬರು ಅಂದಂತ. ಹುಲಿ ತೆಗಿರಿ ಹೊರಗೆ, ಶಿವ ಹುಲಿ ತೆಗಿರಿ, ಹಂಗಾದ್ರೆ ಜನ ಮಾತು ಕೇಳ್ತಾರ ಅಂತ ಅನ್ನಂತ. ಹುಲಿನ ಎತ್ತಿದಂತ ಎತ್ತ ಎರಡ್ ಸಾವಿರ ರೂಪಾಯಿ ಕೊಟ್ಟು ಹೊರಗೆ ಬಂದ್ರಂತ ಮಂದಿ. ಹಂಗ ಎರಡ್ ಸಾವಿರ ರೂಪಾಯಿ ಕೊಟ್ಟು ನಿಮ್ಗೆ ಅಂತ ಹೇಳಿ ಎರಡ್ ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಟ್ಟು ಈ ಕಡೆ ಕುಡಿಯೋ ಬಾಟ್ಲಿ ಮೇಲೆ ರೇಟ್ ಹೆಚ್ಚಾನ, ಬಸ್ ದರ ಜಾಸ್ತಿ ಮಾಡೋಣ. ಹಂಗ ಫ್ರೀ ಅಂದ ತಕ್ಷಣ ಯಾರು ನಂಬಿ ಒಳಗಡೆ ಹೋಗ್ಬೇಡ್ರಿ, ಇವತ್ತೇನೋ ಹೋಗ್ಬಿಟ್ಟಿರಿ ಬರ್ಬಟಾಗಿ, ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಫ್ರೀ ಅಂತ ಹೋದ್ರೆ ಮತ್ತೆ ಬೋನಿನ ಏನು ಹುಲಿ ಬೋನು ಶಿವ ಬೋನುಗಳನ್ನ ಎತ್ತಿ ಎರಡೆರಡು ಸಾವಿರ ರೂಪಾಯಿ ವಸೂಲು ಮಾಡುವಂತ ಕೆಲಸವನ್ನು ಮಾಡ್ತಾರೆ ಕಾಂಗ್ರೆಸ್ ಅನ್ನುವಂತ ಮಾತನ್ನು ಹೇಳ್ತಾ.
ತಾಲೂಕು ಆಫೀಸ್ಗಳು ನೋಡ್ಬೇಕಾಗಿದೆ, ತಹಸೀಲ್ದಾರ್ ಅವರು ನೋಡ್ಬೇಕಾಗಿದೆ, ಸಬ್ ರಿಜಿಸ್ಟರ್ ಅವರು ನೋಡ್ಬೇಕಾಗಿದೆ, ಇವತ್ತು ಸಿ ಪಿ ಅವರೇ ನೋಡ್ಬೇಕಾಗಿದೆ, ಸಬ್ ಇನ್ಸ್ಪೆಕ್ಟರ್ ನೋಡ್ಬೇಕಾಗಿದೆ. ಹಾಗಾಗಿ ಇಲ್ಲಿ ಕೆಳ ಹಂತದಲ್ಲಿ ಸಮಸ್ಯೆಗಳು ಸಾಕಷ್ಟು ಇದಾವೆ. ಕೆಳ ಹಂತದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅದಕ್ಕಾಗಿ ಇವತ್ತು ರಾಜಾರೋಷವಾಗಿ ಒಂದು ಕಡೆಗೆ ಏನೋ ಇಸ್ಪೇಟ್ ದಂಧಂತೆ, ಇನ್ನೊಂದು ಕಡೆಗೆ ಓಸಿ ದಂಧಂತೆ, ಇನ್ನೊಂದು ಕಡೆಗೆ ಯಾವೆಲ್ಲ ನನಗೆ ಮೊನ್ನೆ ಮಾಹಿತಿ ಕೊಟ್ರು, ಒಂದೊಂದು ಊರಾಗ ಹತ್ತತ್ತು ಈ ಅಂಗಡಿಗಳು ಚಾಲು ಆಗ್ಯಾವಂತೆ. ಆ ಹತ್ತತ್ತು ಅಂಗಡಿಗಳಿಗೆ ಒಂದೊಂದು ಅಂಗಡಿಗೆ ಹತ್ತತ್ತು ಸಾವಿರ ರೂಪಾಯಿ ಅಂತೆ. ಹತ್ತತ್ತು ಸಾವಿರ ರೂಪಾಯಿ ಕೊಟ್ರೆ ನೀವು ಮಾಡ್ಕ್ಯಾರ ಅಂತ ಹೇಳ್ಬಿಡ್ತಾರಂತೆ.
ಏನ್
ಹತ್ತು ಸಾವಿರ ರೂಪಾಯಿ ಕೊಡದೆ ಹೋದ್ರೆ ಅದನ್ನ ನಿಂದ್ರಿಸ್ತಾರ ಅಂತ ಹೇಳ್ತಾರಂತೆ.
ಅಂಗಡಿ ಯಾವ ಅಂಗಡಿ ಯಾವ ಅಂಗಡಿ ಯಾವ ಅಂಗಡಿ?
ಅಲ್ಲ, ಬಹಳಷ್ಟು ಈಗಾಗಲೇ ನನ್ಗೆ ಗೊತ್ತಿರುವಂತೆ ಬಹಳಷ್ಟು ಜನ ನನಗೆ ಹೇಳ್ತಾ ಇದ್ದಾರ. ಅದಕ್ಕಾಗಿ ನಮ್ಮ ಅಬಕಾರಿ ಇಲಾಖೆ ಏನ್ ಮಾಡ್ತಾ ಇದಾರ ಮತ್ತು ನಮ್ಮ ಪೊಲೀಸ್ ಇಲಾಖೆ ಏನ್ ಮಾಡ್ತಾರ, ಇವೆಲ್ಲ ಬಹಳಷ್ಟು ಅನೈತಿಕವಾಗಿ ದಂಧೆ ನಡೀತಿದ. ಅನೈತಿಕ ದಂಧೆಗಳನ್ನ ನಿಲ್ಲಿಸ್ಬೇಕು ಅಂತಂದೇಳಿ ನಾನು ಒತ್ತಾಯ ನಾನು ಮಾಡ್ತಾ ಇದ್ದೀನಿ. ಅದರಿಂದಲೇ ಇವತ್ತು ತಾಲೂಕು ಆಫೀಸ್ಗಳು ನೋಡ್ಬೇಕಾಗಿದೆ, ತಹಸೀಲ್ದಾರ್ ಅವರು ನೋಡ್ಬೇಕಾಗಿದೆ, ಸಬ್ ರಿಜಿಸ್ಟರ್ ಅವರು ನೋಡ್ಬೇಕಾಗಿದೆ, ಇವತ್ತು ಸಿ ಪಿ ಅವರೇ ನೋಡ್ಬೇಕಾಗಿದೆ, ಸಬ್ ಇನ್ಸ್ಪೆಕ್ಟರ್ ನೋಡ್ಬೇಕಾಗಿದೆ. ಹಾಗಾಗಿ ಇಲ್ಲಿ ಕೆಳ ಹಂತದಲ್ಲಿ ಸಮಸ್ಯೆಗಳು ಸಾಕಷ್ಟು ಇದಾವೆ. ಕೆಳ ಹಂತದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅದಕ್ಕಾಗಿ ಇವತ್ತು ರಾಜಾರೋಷವಾಗಿ ಒಂದು ಕಡೆಗೆ ಏನೋ ಇಸ್ಪೇಟ್ ದಂಧಂತೆ, ಇನ್ನೊಂದು ಕಡೆಗೆ ಓಸಿ ದಂಧಂತೆ, ಇನ್ನೊಂದು ಕಡೆಗೆ ಯಾವೆಲ್ಲ ನನಗೆ ಮೊನ್ನೆ ಮಾಹಿತಿ ಕೊಟ್ಟರು, ಒಂದೊಂದು ಊರಾಗ ಹತ್ತತ್ತು ಈ ಅಂಗಡಿಗಳು ಚಾಲು ಆಗ್ಯಾವಂತೆ. ಆ ಹತ್ತತ್ತು ಅಂಗಡಿಗಳಿಗೆ ಒಂದೊಂದು ಅಂಗಡಿಗೆ ಹತ್ತತ್ತು ಸಾವಿರ ರೂಪಾಯಿ ಅಂತೆ. ಹತ್ತತ್ತು ಸಾವಿರ ರೂಪಾಯಿ ಕೊಟ್ರೆ ನೀವು ಮಾಡ್ತೀರ ಅಂತ ಹೇಳ್ಬಿಡ್ತಾರಂತೆ.
ಏನು
ಹತ್ತು ಸಾವಿರ ರೂಪಾಯಿ ಕೊಡದೆ ಹೋದ್ರೆ ಅದನ್ನ ನಿಂದ್ರಿಸ್ತಾರ ಅಂತ ಹೇಳ್ತಾರಂತೆ.
ಅಂಗಡಿ ಯಾವ ಅಂಗಡಿ ಯಾವ ಅಂಗಡಿ ಯಾವ ಅಂಗಡಿ
ಅಲ್ಲ, ಬಹಳಷ್ಟು ಈಗಾಗಲೇ ನನಗೆ ಗೊತ್ತಿರುತ್ತೆ, ಬಹಳಷ್ಟು ಜನ ನನಗೆ ಹೇಳ್ತಾ ಇದ್ದಾರ. ಅದಕ್ಕಾಗಿ ನಮ್ಮ ಅಬ್ಕಾರಿ ಇಲಾಖೆ ಏನ್ ಮಾಡ್ತಾ ಇದಾರ ಮತ್ತು ನಮ್ಮ ಪೊಲೀಸ್ ಇಲಾಖೆ ಏನ್ ಮಾಡ್ತಾರ, ಇವೆಲ್ಲ ಬಹಳಷ್ಟು ಅನೈತಿಕವಾಗಿ ದಂಧೆ ನಡೀತಿದ. ಅನೈತಿಕ ದಂಧೆಗಳನ್ನ ನಿಲ್ಲಿಸ್ಬೇಕು ಅಂತಂದೇಳಿ ನಾನು ಒತ್ತಾಯ ನಾನು ಮಾಡ್ತಾ ಇದ್ದೀನಿ. ಅದರಿಂದಲೇ ಇವತ್ತು ಮನುಷ್ಯರಿಗೆ ಆತ್ಮಸಾಕ್ಷಿ ಬೇಕು. ಯಾಕಂತಂದ್ರೆ ಇವತ್ತು ನೀವು ಸರ್ಕಾರದ ಸಂಬಳ ತಿಂತಾ ಇದ್ರಿ, ಸರ್ಕಾರದ ಸಂಬಳ ತಿಂತಾ ಇದ್ರೆ ಒಂದು ಶಿಸ್ತಿನ ಸಿಪಾಯಿಯಾಗಿ ಬಡವರ, ಕಾರ್ಮಿಕರ ಮತ್ತೆ ಇನ್ನು ಇತರೆ ಕೆಲ ವರ್ಗಗಳಿಗೆ ಒಳ್ಳೆ ಕೆಲಸ ಮಾಡಿಕೊಡ್ಬೇಕು.
ಸರ್? ಈಗ ನಿಮ್ಮ ಪಕ್ಷ ಆ, ವಿರೋಧ ಪಕ್ಷದ ಸ್ಥಾನದಲ್ಲಿದೆ. ಈಗ ಸಿರುಗುಪ್ಪದಲ್ಲಿ ನಡೀತಕ್ಕಂಥ ರಿಜಿಸ್ಟರ್ ಆಫೀಸಿನ ಬಗ್ಗೆ ಯಾವ ಕ್ರಮ ತಗೊಂತೀರಿ ನೀವು?
ನಾನು ಅಲ್ಲೇ ಕುಂದಿರ್ತೀನಿ ತಾಗ ಆ ಕೆಲಸ ಮಾಡ್ತೀವಿ. ಇಲ್ಲಿ ಒಂದು ನಮ್ಮ ತಹಸೀಲ್ದಾರ್ ಅವರು ಬಂದಾರ, ಪಾಪ ಪುಣ್ಯಾತ್ಮರು ಇವರು ಎಬ್ಬಿಸ್ಬಿಟ್ರ ನಮ್ಮನ್ನ. ಇನ್ನ ಇಲ್ಲ ಕುಂದಿರ್ತಿದ್ವಿ, ಇನ್ನ ರೇಟಿನ ಬಗ್ಗೆ ಇನ್ನ ಸರಿಯಾದ ರೀತಿಯಲ್ಲಿ ಒಂದು ವ್ಯವಸ್ಥೆ ಇನ್ನ ಸರಿಯಾಗಿ ಆಗ್ತಾ ಇಲ್ಲ. ಅದಕ್ಕಾಗಿ ಈ ತಹಸೀಲ್ದಾರ್ ಅವರು ಬಂದಾರ, ಇವತ್ತು ಮೆಮೊರಂಡಮ್ನ ನಾವು ಕೊಡ್ತಾ ಇದೀವಿ. ಅದಕ್ಕೆ ದಯವಿಟ್ಟು ನಮ್ಮ ತಾಲೂಕಿನ ಆಡಳಿತಾಧಿಕಾರಿ, ಆಡಳಿತ ದಂಡಾಧಿಕಾರಿ ಇವರು, ದಂಡಾಧಿಕಾರಿಗಳು ಇವರು ಇಡೀ ತಾಲೂಕಿನ ಒಂದು ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಇಲಾಖೆಗಳು ಇವ್ರ ಜೊತೆಯಲ್ಲಿ ಇರ್ತಾವ. ಇವ್ರೇನಾದ್ರೂ ಮೆಮೊ ಕೊಟ್ರೆ ತಕ್ಷಣ ಇವ್ರು ಓಡಿ ಬರ್ಬೇಕು ಎಲ್ಲ ಇಲಾಖೆಗಳು, ಆ ರೀತಿ ಇರ್ತದೆ. ಅದಕ್ಕಾಗಿ ದಯವಿಟ್ಟು ಇಲಾಖೆಗಳನ್ನ, ಎಲ್ಲ ಇಲಾಖೆಗಳನ್ನ ಸರಿಪಡಿಸ್ಬೇಕಂತಂದೇಳಿ ನಾನು ತಹಸೀಲ್ದಾರ್ ಅವರಿಗೆ ಒತ್ತಾಯ ಮಾಡುತ್ತಾ, ಯಾಕಂದ್ರೆ ಇಲ್ಲಿ ಬಹಳಷ್ಟು ಬಹಳ ಬಹಳಷ್ಟು ನನಗೆ ಆ ನೋವು ಅನಿಸ್ತಿದೆ. ಯಾಕಂದ್ರೆ ಅವತ್ತಿನ ದಿನಗಳಲ್ಲಿ ಹೆಜ್ಜೆಜ್ಜಿಗೆ ಸಮಸ್ಯೆಗಳು ಕಂಡು ಬಂದ್ರೆ ಹೆಜ್ಜೆಜ್ಜೆ ನಾವು ಪರಿಹರಿಸಿದ್ವಿ. ಅಂತ ಸಮಸ್ಯೆಗಳು ಇವತ್ತು ಆಗ್ತಾ ಇಲ್ಲ. ಅದು ನೋವು ನಮಗಿದೆ. ಆ ನೋವನ್ನ ಸರಿಪಡಿಸೋದನ್ನ ಮಾತ್ರ ನಾನು ಹೇಳಕ್ ಬಯಸುತ್ತಾ ಇವತ್ತು ಈ ಒಂದು ಈ ರಾಜಬೀದಿಯಲ್ಲಿ ಬಂದು ನಮ್ಮ ಪಕ್ಷದ ಕಾರ್ಯಕರ್ತರು, ಹಿರಿಯರು ಎಲ್ಲರೂ ಸೇರಿಕೊಂಡು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಈ ಒಂದು ತಹಸೀಲ್ದಾರ್ ಆಫೀಸಿಗೆ ಬಂದು ಈ ಒಂದು ಮೆಮೊರಂಡಮ್ ಕೊಳ್ಳೋ ಕೊಡೋ ಒಂದು ವ್ಯವಸ್ಥೆ ಇವತ್ತು ನಾವು ಇದೆ ಅನ್ನೋ ಒಂದು ಮಾತು ಹೇಳ್ತಾ, ಇವತ್ತು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೆ ಒಂದು ನನ್ನ ಒಂದು ಮಾತು ಮುಗಿಸೋದನ್ನು ಧನ್ಯವಾದಗಳು.
ತೊಲಗಲಿ ತೊಲಗಲಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.